ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಒಂದು ದೊಡ್ಡ ತಿರುವು ಯಾಕಂದರೆ ಇಷ್ಟು ದಿನ ಎಲ್ಲೇ ಏನೇ ಆಗಿದ್ರು ಕೂಡ ಹೇಳಿದ ರೀತಿಯಲ್ಲಿ ಮೂಳೆಗಳು ಅಥವಾ ತಲೆ ಬುರುಡೆಗಳು ಸಿಕ್ಕಿರಲಿಲ್ಲ ಆದರೆ ಇವತ್ತು ಸಮಾಧಿ ನಂಬರ್ ಆರು ಪಾಯಿಂಟ್ ನಂಬರ್ ಆರರಲ್ಲಿ ಮೂಳೆಗಳು ಸಿಕ್ಕಿದೆ ಒಂದಿಷ್ಟು ತಲೆಬುರುಡೆಯ ಚೂರುಗಳು ಸಿಕ್ಕಿದೆ ಹಾಗಾಗಿ ಇಡೀ ಪ್ರಕರಣ ಒಂದು ಮಹತ್ವದ ಘಟ್ಟಕ್ಕೆ ಬಂದು ನಿಂತಿದೆ ಇನ್ಮೇಲಿಂದ ಈ ಕಾರ್ಯಾಚರಣೆ ತೀವ್ರಗೊಳ್ಳುತ್ತೆ ಮುಂದಿನ ಸಮಾಧಿಗಳಲ್ಲಿ ಏನೇ ಸಿಗದೇ ಹೋದರೂ ಕೂಡ ಮುಂದಕ್ಕೆ ಆ ಅನಾಮಿಕ ವ್ಯಕ್ತಿ ಯಾವುದೆಲ್ಲ ಜಾಗಗಳನ್ನು ತೋರಿಸ್ತಾನೋ ಆ ಜಾಗಗಳನ್ನು ಮಾರ್ಕ್ ಮಾಡಲಾಗುತ್ತೆ ಅಲ್ಲಿ ಸಮಾಧಿ ಅಗಿಯುವಂಥ ಪ್ರಕ್ರಿಯೆ ನಡೆಯುತ್ತೆ ಈಗ ಬೆಳಗಿನಿಂದ ಈವರೆಗೂ ಕೂಡ ಸಮಾಧಿ ನಂಬರ್ ಆರರಲ್ಲಿ ಕಾರ್ಯಾಚರಣೆ ನಡೀತಾ ಇತ್ತು ತಾವು ದೃಶ್ಯದಲ್ಲಿ ಗಮನಿಸಬಹುದು ಈಗ ಏಳರತ್ತ ಅಧಿಕಾರಿಗಳ ತಂಡ ಹೋಗಿ ಒಂದು ಪರಿಶೀಲನೆಯನ್ನು ಮಾಡ್ತಾ ಇದೆ ಅಂದರೆ ಆರು ಸಮಾಧಿ ನಂಬರ್ ಆರ ಆರಲ್ಲಿ ಏನೋ ಮೂಳೆಗಳು ಸಿಕ್ಕಿತ್ತು ಅದರ ಮಾದರಿಯನ್ನು ಈಗಾಗಲೇ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿದೆ ಒಂದಿಷ್ಟು ಎಲುಬುಗಳು ಮತ್ತು ಒಂದಿಷ್ಟು ತಲೆಬುರುಡೆಯ ಚೂರುಗಳು ಸಿಕ್ಕಿದೆ ಮತ್ತು ಇದರೊಂದಿಗೆ ಮಣ್ಣಿನ ಮಾದರಿಯನ್ನು ಕೂಡ ಬಿಡದೆ ಎಫ್ ಎಸ್ ಎಲ್ ಅಧಿಕಾರಿಗಳು ಸಂಗ್ರಹ ಮಾಡಿದ್ದಾರೆ ಮತ್ತು ಅಗೆದಷ್ಟು ಮುಂದೆ ಹೋದಂತಹ ಕಾರಣದಿಂದ ಸಂದರ್ಭದಲ್ಲಿ ಇನ್ನಷ್ಟು ಮಾದರಿಗಳು ಮೂಳೆಯ ಮಾದರಿಗಳಲ್ಲಿ ಪತ್ತೆಯಾಗಿದೆ ಅನ್ನುವಂತ ಮಾಹಿತಿ ಕೂಡ ಇದೆ ಮಣ್ಣಿನಲ್ಲೂ ಕೂಡ ಅಂಶಗಳು ಪತ್ತೆಯಾಗಿದೆ ಹಾಗಾಗಿ ಒಂದಿಡಿ ಮಣ್ಣನ್ನು ಕೂಡ ಬಿಡದೆ ಅಧಿಕಾರಿಗಳು ಸಂಬಂಧಪಟ್ಟ ಏನೆಲ್ಲ ಅಲ್ಲಿ ಸ್ಥಳದಲ್ಲಿ ದಾಖಲೆಗಳು ಇದೆಯೋ ಅದೆಲ್ಲವನ್ನ ಕೂಡ ಸಂಗ್ರಹ ಮಾಡಿದ್ದಾರೆ ಕೂಲಂಕುಷವಾಗಿ ಸಂಗ್ರಹ ಮಾಡಿದ್ದಾರೆ ಅದನ್ನು ಎಫ್ ಎಸ್ ಎಲ್ಗೆ ರವಾನೆ ಮಾಡುವಂತ ಪ್ರಕ್ರಿಯೆ ನಡೆದು ಶ್ವಾನದಳ ಕೂಡ ಅಲ್ಲಿಗೆ ಬಂದಿತ್ತು ಎಲ್ಲವನ್ನ ಪರಿಶೀಲಿಸಿ ಮುಂದಕ್ಕೆ ಏನೂ ಸಿಗೋದಿಲ್ಲ ಅನ್ನುವಂಥದ್ದು ಕನ್ಫರ್ಮ್ ಆದ ಬಳಿಕ ಅಲ್ಲಿ ಸ್ಥಳ ಮಹಜರು ಮಾಡಿ ಈಗ ನಂಬರ್ ಸಿಕ್ಸ್ ಇಂದ ನಂಬರ್ ಸೆವೆನ್ ಅತ್ತ ಹೋಗೋದರ ಕುರಿತಾಗಿ ಚಿಂತನೆ ನಡೆಸ್ತಾ ಇದ್ದಾರೆ ಈಗ ನೀವು ಏನ್ ದೃಶ್ಯ ನೋಡ್ತಾ ಇದ್ದೀರೋ ಜನ ನಿಮಗೆ ಕಾಣಿಸ್ತಾ ಇದ್ದಾರೆ ಅದು ಸಮಾಧಿ ಪಾಯಿಂಟ್ ಪರ್ಸನ್ ಕೃಪೇಶ್ ತೋರಿಸ್ತಾ ಇದ್ದಾರೆ ಈಗಾಗಲೇ ಅದರ ಒಂದು ಮಾರ್ಕಿಂಗ್ ಕೂಡ ನಮ್ಮ ಗಮನಕ್ಕೆ ಬಂದಿದೆ ಆ ಜಾಗ ಸಮಾಧಿ ಏಳು ಅನ್ನುವಂಥದ್ದು ನಮ್ಮ ಕ್ಯಾಮರಾ ಕಣ್ಣಲ್ಲಿ ಅದು ಸೆರೆ ಆಗಿದೆ ಇನ್ನು ಅಲ್ಲೇ ಕಾರ್ಯಾಚರಣೆ ನಡೀಬೇಕಾಗಿದೆ ಆದರೆ ಇಲ್ಲೊಂದು ಆ ಕುತೂಹಲ ಇರುವಂತದ್ದು ಯಾಕಂದ್ರೆ ಈಗ ಸಂಜೆ ಆಗ್ತಾ ಬಂತು ಇನ್ ಕೇಸ್ ಇಲ್ಲಿ ಅಲ್ಲಿ ಅಗಿಯುವಂತಹ ಪ್ರಕ್ರಿಯೆಯನ್ನು ಶುರು ಮಾಡಿದ್ರೆ ಇನ್ ಕೇಸ್ ಮೂಳೆ ಸಿಕ್ಕಿದ್ರೆ ಅದರ ಮಹತ್ ಪ್ರಕ್ರಿಯೆ ಅಥವಾ ಅದರ ಏನು ಅಲ್ಲಿ ಸಿಗುವಂತಹ ಅವಶೇಷಗಳನ್ನು ಕಲೆಕ್ಟ್ ಮಾಡೋದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ ಸರಿಯಿಂದ ಸರಿ ಸುಮಾರು ಎರಡರಿಂದ ಮೂರು ಗಂಟೆ ಬೇಕಾಗುತ್ತೆ ಆದರೆ ಆ ಹೊತ್ತಿಗೆ ಸಂಜೆ ಆಗುವಂತ ಸಾಧ್ಯತೆ ಇದೆ ಲೈಟ್ ಕಮ್ಮಿ ಆಗುವಂತ ಸಾಧ್ಯತೆ ಇದೆ ಕತ್ತಲು ಆವರಿಸುವಂತ ಸಾಧ್ಯತೆ ಇದೆ ಇನ್ನೊಂದು ಕಡೆಯಿಂದ ಧಾರಾಕಾರ ಮಳೆ ಆಗ್ತಾ ಇದೆ ಹಾಗಾಗಿ ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಎಲ್ಲರ ಚಿತ್ತ ಇದೆ ಎಸ್ ಐ ಟಿ ಅಧಿಕಾರಿಗಳು ಕಾರ್ಯಾಚರಣೆಗಾಗಿ ಅವರ ಹತ್ರ ಅನುಮತಿಯನ್ನ ಕೇಳ್ತಾ ಇದ್ದಾರೆ ಸ್ಟೆಲ್ಲಾ ವರ್ಗೀಸ್ ಅವರು ಅನುಮತಿ ಕೊಟ್ಟರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಂಬರ್ ಸೆವೆನ್ ಕಾರ್ಯಾಚರಣೆ ಕೂಡ ಆರಂಭವಾಗುತ್ತೆ ಈಗಾಗಲೇ ಅಲ್ಲಿರುವಂತಹ ಮ್ಯಾನ್ ಪವರ್ ಅಂದ್ರೆ ಕೋಳಿ ಆಳ್ಗಳು ಹೋಗಿ ವೈಟಿಂಗ್ ಮಾಡ್ತಾ ಇದ್ದಾರೆ ಅವರ ಊಟ ಆಹಾರ ಆಗಿದೆ ಯಾಕಂದ್ರೆ ಪಾಯಿಂಟ್ ನಂಬರ್ ಸಿಕ್ಸ್ ಹಿಟ್ಯಾಚಿ ಮೂಲಕ ಕಾರ್ಯಾಚರಣೆ ಆರಂಭವಾದ ಬಳಿಕ ಒಂದು ಬ್ರೇಕ್ ಅನ್ನ ನೀಡಲಾಗಿತ್ತು ಆ ಬಳಿಕ ಹಿಟಾಚಿ ಮೂಲಕ ಕಾರ್ಯಾಚರಣೆ ನಡೆದು ಇನ್ನೇನು ಇಲ್ಲ ಅನ್ನುವಂತ ಕನ್ಫರ್ಮೇಶನ್ ಬಂದ ಬಳಿಕ ಶ್ವಾನದಳ ಕೂಡ ಸ್ಥಳಕ್ಕೆ ಆಗಮಿಸಿತ್ತು ಎಲ್ಲವನ್ನ ಪರಿಶೀಲನೆ ಮಾಡಿದ ಬಳಿಕ ಮಹಜರು ಪ್ರಕ್ರಿಯೆ ಕೂಡ ಮುಗ್ದಿದೆ ಅಲ್ಲೊಂದು ಟೆಂಟ್ ಮಾಡಿದ ಮಾದರಿಯಲ್ಲಿ ಅದಕ್ಕೆ ಅಳವಡಿಸಿದ್ದಾರೆ ಅಂದ್ರೆ ಪರದೆ ಹಾಕಿದ್ದಾರೆ ಾರೆ ಈಗ ಸೆವೆನ್ ಪಾಯಿಂಟ್ ನಂಬರ್ ಗೆ ಬಂದಿದ್ದಾರೆ ಸೊ ಇಲ್ಲಿ ಈಗ ಕಾರ್ಯಾಚರಣೆಯನ್ನು ಆರಂಭ ಮಾಡೋದಕ್ಕೆ ಎ ಸಿ ಸ್ಟೆಲಾವರ್ಗೀಸ್ ಅವರು ಅನುಮತಿ ಕೊಡ್ತಾರೋ ಇಲ್ವೋ ಅನ್ನುವಂಥದ್ದು ಈಗ ಬಹಳ ಕುತೂಹಲ ಕಾರಣವಾಗಿರುವಂತದ್ದು ಅವ್ರ ಅನುಮತಿ ಕೊಟ್ಟರೆ ಈಗ ಅಲ್ಲೂ ಕೂಡ ಸಮಾಧಿ ಅಗಿಯುವಂತಹ ಪ್ರಕ್ರಿಯೆ ನಡೆಯುತ್ತೆ ಇನ್ ಕೇಸ್ ಅಲ್ಲಿ ಏನೂ ಸಿಗದೆ ಹೋದರೆ ಓಕೆ ಏನಾದರೂ ಸಿಕ್ಕಿದ್ರೆ ಅಲ್ಲಿ ಮಹಜರು ಆ ಮಾದರಿಯನ್ನು ಕಲೆಕ್ಟ್ ಮಾಡುವಂಥದ್ದು ಇನ್ನೂ ಕೂಡ ಮೂರ್ನಾಲ್ಕು ಗಂಟೆ ಹಿಡಿಯುವಂಥ ಸಾಧ್ಯತೆ ಇದೆ ಹಾಗಾಗಿ ಸ್ಟೆಲಾ ವರ್ಗೀಸ್ ಅವರು ಕೂಡ ಯೋಚನೆ ಮಾಡ್ತಾ ಇದ್ದಾರೆ ಅವರ ನಿರ್ಧಾರವನ್ನು ಇನ್ನೂ ಕೂಡ ಎಸ್ ಐ ಟಿಗೆ ಅವರು ಪ್ರಕಟಿಸಿಲ್ಲ ಇನ್ನು ಅದಾದ ಬಳಿಕವೇ ಎಂಟನೇ ಪಾಯಿಂಟ್ ಕೂಡ ಇಲ್ಲೇ ಇರುವಂಥದ್ದು ಇದು ಒಂದು ಪ್ಯಾಟರ್ನ್ ಅನ್ನ ನೋಡಬಹುದು ರೌಂಡ್ ಆಫ್ ಅಂತ ಇದೆ ಅಂದರೆ ಈ ನೇತ್ರಾವತಿ ನದಿಯ ಪಕ್ಕ ಇರುವಂಥ ಈ ಕಾಡು ಏನಿದೆ ಸ್ನಾನಘಟ್ಟದಿಂದ ಹಿಡಿದು ನೇತ್ರಾವತಿ ಸೀತೆಯವರೆಗೂ ಕೂಡ ಆ ಸುತ್ತ ಆ ಕಾಡಿನ ಬದಿಯಲ್ಲೇ ಆತ ಹೂತ ಹಾಕಿಕೊಂಡು ಬಂದಿರುವಂಥದ್ದನ್ನು ನಾವು ನೋಡಬಹುದು ನೇತ್ರಾವತಿ ಸ್ನಾನಘಟ್ಟದಲ್ಲೂ ಕೂಡ ಪಾಯಿಂಟ್ ನಂಬರ್ ಒನ್ ಏನಿತ್ತು ಅದು ಕೂಡ ನದಿಯ ದಡದಲ್ಲೇ ಇದ್ದಿದ್ದು ಕಾ ಕಾಡಿನ ಸೈಡಲ್ಲೇ ಇದ್ದಿದ್ದು ಅಲ್ಲೇ ಸುತ್ತ ಆ ಸುತ್ತಳತೆಯಲ್ಲಿ ಆತ ಹೂತ್ಕೊಂಡು ಹುತ್ ಹಾಕೊಂಡು ಬಂದಿರುವಂಥದ್ದನ್ನು ನಾವು ಗಮನಿಸಬಹುದು ಪಾಯಿಂಟ್ ನಂಬರ್ ಸಿಕ್ಸ್ ಕೂಡ ಅಲ್ಲಿ ಸಮೀಪದಲ್ಲಿತ್ತು ಈಗ ಸೆವೆನ್ ಕೂಡ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರೋ ಅದೇ ಜಾಗ ಪಾಯಿಂಟ್ ನಂಬರ್ ಸೆವೆನ್ ಅಲ್ಲಿ ಮಾರ್ಕ್ ಮಾಡಿರುವಂಥದ್ದು ಕೂಡ ನಾವು ಗಮನಿಸಬಹುದು ನಂಬರ್ ಸೆವೆನ್ ಅಂತ ಅದಾದ ಬಳಿಕ ಏಟ್ ಕೂಡ ಕ್ಯಾಮ್ರಾದಲ್ಲಿ ನೀವು ನೋಡ್ತಾ ಇರೋ ರೀತಿಯಲ್ಲೇ ಆ ಬ್ರಿಡ್ಜ್ ಕೆಳಭಾಗದಲ್ಲಿದೆ ಸಾಕಷ್ಟು ಜನರು ಕೂಡ ಬೆಳಗಿನಿಂದ ಇಲ್ಲೇ ಇದ್ದಾರೆ ಯಾವಾಗ ಇಲ್ಲಿ ಮೂಳೆ ಸಿಕ್ತು ಅಂತ ಗೊತ್ತಾಯಿತು ದಕ್ಷಿಣ ಕನ್ನಡ ಜಿಲ್ಲೆಯ ನಾನಾ ಭಾಗದಿಂದ ಜನರು ಇಲ್ಲಿಗೆ ಹರಿದು ಬರ್ತಾ ಇದ್ದಾರೆ ಪೊಲೀಸರಿಗೆ ನಿಯಂತ್ರಣ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ ಅಷ್ಟರ ಮಟ್ಟಿಗೆ ಇಲ್ಲಿ ಜನ ಸೇರ್ತಾ ಇದ್ದಾರೆ ಅವರನ್ನ ಚದುರಿಸುವಂತಹ ಪ್ರಯತ್ನ ಮಾಡಿದರೂ ಕೂಡ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಅವರ ಏನು ಕಾರ್ಯಾಚರಣೆ ನಡೀತಾ ಇದೆ ಅನ್ನುವಂಥ ಕುತೂಹಲದಿಂದ ನೋಡ್ತಾ ಇರುವಂಥದನ್ನು ಕೂಡ ಗಮನಿಸಬಹುದು ಈ ಸಂಖ್ಯೆ ಇನ್ನೂ ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಹಾಗಾಗಿ ಅಧಿಕಾರಿಗಳು ಕೂಡ ಬಹಳ ಕುಲಂಕುಷವಾಗಿ ಯೋಚನೆ ಮಾಡ್ತಾ ಇದ್ದಾರೆ ಮುಂದಿನ ಏನ್ ಮಾಡಬಹುದು ಎಲ್ಲ ಭದ್ರತೆ ಮತ್ತು ಪ್ರೊಸೀಜರ್ ಪ್ರೋಟೋಕಾಲ್ ಎಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಏನ್ ಮಾಡಬಹುದು ಅನ್ನುವಂತಹ ರೀತಿಯ ಯೋಚನೆ ನಡೀತಾ ಇದೆ ಸೊ ಅಷ್ಟೆಲ್ಲ ವರ್ಗೀಸ್ ಅವರು ಏನು ಅನುಮತಿಯನ್ನು ಕೊಡ್ತಾರೋ ಅದರ ಆಧಾರದಲ್ಲಿ ಮುಂದೆ ಕಾರ್ಯಾಚರಣೆ ನಡೆಯುತ್ತೆ ಒಟ್ಟಾರೆಯಾಗಿ ಹೇಳೋದಾದ್ರೆ ದಶರಥ ಮೊನ್ನೆಯಿಂದ ಏನೂ ಇಲ್ಲ ಏನೇನೂ ಇಲ್ಲ ಅನ್ನುವಂಥ ರೀತಿಯ ಚರ್ಚೆಗಳು ಇತ್ತು ಇವತ್ತು ಆ ಚರ್ಚೆಗಳಿಗೆ ಆ ಆರೋಪಗಳಿಗೆ ಒಂದು ತೆರೆ ಬಿದ್ದಿದೆ ಅನಾಮಿಕ ವ್ಯಕ್ತಿ ಹೇಳಿರುವಂಥದ್ದು ಸತ್ಯ ಅನ್ನುವಂಥದ್ದು ಈಗ ಪ್ರೂವ್ ಆಗಿದೆ ಇದು ಆರಂಭವಷ್ಟೇ ಅನ್ನುವಂಥದ್ದು ಕೂಡ ಈಗಿನ ಚರ್ಚೆ ಮುಂದಕ್ಕೆ ಪಾಯಿಂಟ್ ನಂಬರ್ ಸೆವೆನ್ ಪಾಯಿಂಟ್ ನಂಬರ್ ಏಯ್ಟ್ ಬಳಿಕ ಪಾಯಿಂಟ್ ನಂಬರ್ ನೈನ್ ಟೆನ್ ಲೆವೆನ್ ಟ್ವೆಲ್ ಇದೆಲ್ಲವೂ ಕೂಡ ರಸ್ತೆ ಇರುವಂಥದ್ದು ಹಾಗಾಗಿ ಇಲ್ಲಿ ಮಹತ್ವದ ಸುಳಿವು ಅಥವಾ ಆ ಆತ ಮಾಡಿರುವಂಥ ಆರೋಪಕ್ಕೆ ಪೂರಕವಾದಂಥ ಒಂದು ಘಟನೆಗಳು ನಡೆಯುವಂಥ ಎಲ್ಲ ಲಕ್ಷಣಗಳು ಕೂಡ ಸದ್ಯ ಕಾಣಿಸ್ತಾ ಇದೆ ಯಾವಾಗ ಪಾಯಿಂಟ್ ನಂಬರ್ ನಂಬರ್ ಒನ್ ಇಂದ ಪಾಯಿಂಟ್ ನಂಬರ್ ಫೈವ್ ವರೆಗೂ ಏನು ಸಿಗ್ಲಿಲ್ವೋ ಆತನ ಕಾನ್ಫಿಡೆನ್ಸ್ ಬಗ್ಗೆನೇ ಒಂದು ಡೌಟ್ ಬಂತು ಆತ ಹೇಳ್ತಾ ಇರುವಂತ ಆತ ಆತದನ್ನ ಮರ್ತಿರ್ಬಹುದು ಆತನಿಗೆ ಗೊತ್ತಿದ್ರೂ ಕೂಡ ಅಲ್ಲಿ ಪ್ರಾಕೃತಿಕ ವಿಕೋಪಗಳಿಂದಾಗಿ ಆ ಜಾಗದ ವಾತಾವರಣ ಬದಲಾಗಿರಬಹುದು ಈ ಜಾಗದ ವಾತಾವರಣ ಬದಲಾಯಿತು ಅನ್ನುವಂಥ ರೀತಿಯ ಸಮರ್ಥನೆಗಳು ಪಾಯಿಂಟ್ ನಂಬರ್ ಟೂ ವರೆಗೂ ಮಾತ್ರ ಆಯಿತು ಪಾಯಿಂಟ್ ನಂಬರ್ ಒನ್ ಇಂದ ಪಾಯಿಂಟ್ ನಂಬರ್ ಟೂ ವರೆಗೂ ಯಾಕಂದ್ರೆ ಒನ್ ಪಾಯಿಂಟ್ ಏನಿತ್ತು ಎಲ್ಲರಿಗೂ ಕಾಣಿಸ್ತಾ ಇತ್ತು ಅದರ ಒಂದು ವಸ್ತುಸ್ಥಿತಿ ಅದೇ ತರ ಇತ್ತು ಅಂದರೆ ಬಹಳ ಚಾಲೆಂಜಿಂಗ್ ಸಿಚುವೇನ್ ಅಲ್ಲಿ ಅದಿತ್ತು ಆದರೆ ಪಾಯಿಂಟ್ ನಂಬರ್ ಟೂ ನಲ್ಲೂ ಏನು ಇಲ್ಲ ಪಾಯಿಂಟ್ ನಂಬರ್ ತ್ರೀ ಏನೂ ಏನು ಇಲ್ಲ ಪಾಯಿಂಟ್ ನಂಬರ್ ಫೋರ್ ನಲ್ಲೂ ಏನು ಇಲ್ಲ ಲಾಸ್ಟಿಗೆ ಪಾಯಿಂಟ್ ನಂಬರ್ ಫೈವ್ ನಲ್ಲೂ ಏನು ಇಲ್ಲ ಅಂತ ಹೇಳಿದ ಸಂದರ್ಭ ಅನಾಮಿಕನ ವಿರುದ್ಧವೇ ಸಾರ್ವಜನಿಕ ವಲಯದಲ್ಲಿ ಅನುಮಾನಗಳು ವ್ಯಕ್ತವಾಗ್ತಾ ಹೋಯಿತು ಅಂದ್ರೆ ಈತ ಸುಳ್ಳು ಹೇಳಿದ್ನ ಆತ ಸತ್ಯನೇ ಹೇಳಿದ್ರೆ ಒಂದ್ ಕಡೆ ಎಲ್ಲಾದ್ರೂ ಸಿಗಬಹುದಿತ್ತಲ್ಲ ಅಷ್ಟು ಕಾನ್ಫಿಡೆನ್ಸ್ ಆಗಿ ಆತ ಮಾರ್ಕ್ ಮಾಡಿದ್ರು ಕೂಡ ಅಲ್ಲಿ ಯಾಕೆ ಸಿಗ್ಲಿಲ್ಲ ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ನಾವು ಈ ಚರ್ಚೆಗಳನ್ನ ಗಮನಿಸಿದ್ವಿ ಏನೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತ ರೀತಿಯಲ್ಲೂ ಕೂಡ ಒಂದು ಹಂತಕ್ಕೆ ಅನೇಕ ಜನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು ಇನ್ನೂ ಹದಿಮೂರರವರೆಗೂ ಕೂಡ ಶೋಧ ಮಾಡೋದು ಸುಮ್ಮನೆ ಎಷ್ಟು ಹದಿಮೂರವರೆಗೂ ಸಿಗಲಿಲ್ಲ ಅಂದ್ರೆ ಕಾರ್ಯಾಚರಣೆ ಸ್ಥಗಿತವಾಗುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಕೆಲವೊಂದಿಷ್ಟು ಅಭಿಪ್ರಾಯಗಳು ಕೇಳಿ ಬಂತು ಆದ್ರೆ ಪಾಯಿಂಟ್ ನಂಬರ್ ಸಿಕ್ಸ್ ಈ ಎಲ್ಲ ಆರೋಪಗಳಿಗೆ ಕೂಡ ಒಂದು ತಿರುವನ್ನ ನೀಡ್ತು ಇನ್ನು ಮುಂದಕ್ಕೆ ಪಾಯಿಂಟ್ ನಂಬರ್ ಅಥವಾ ಇನ್ ಕೇಸ್ ವರೆಗೂ ಏನು ಹೋದ್ರೂ ಕೂಡ ಮುಂದಕ್ಕೆ ಆತ ತೋರಿಸುವಂತಹ ಜಾಗಗಳನ್ನ ಮಾರ್ಕ್ ಮಾಡಲೇಬೇಕಾದಂತಹ ಪರಿಸ್ಥಿತಿ ಅಧಿಕಾರಿಗಳ ಮುಂದಿದೆ ಅಧಿಕಾರಿಗಳು ಕೂಡ ಅದನ್ನ ಮಾಡ್ತಾರೆ ಕಾರ್ಯಾಚರಣೆಯನ್ನ ಮಾಡ್ತಾರೆ ಈಗಾಗಲೇ ಹೆಚ್ಚಿನ ಪಡೆಯನ್ನ ನಿಯೋಜಿಸುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ ಈಗ ಒಂದ್ ಕಡೆಯಿಂದ ಈ ಉತ್ಖನನ ಮಹಜರು ಪ್ರಕ್ರಿಯೆಗಳು ನಡೆಯುವಂತಹ ಸಂದರ್ಭದಲ್ಲಿ ಇನ್ನೊಂದು ಟೀಮ್ ಈ ತನಿಖೆಯನ್ನ ಇನ್ನೂ ವಿಳಂಬ ಮಾಡಿದೆ ಈಗ ಸಿಕ್ಕಿರುವಂತಹ ಮೂಳೆ ಯಾರದ್ದು ಅನ್ನುವಂತಹ ಕುರಿತಾಗಿ ಆ ಮೂಳೆಯ ಜಾಡು ಹಿಡಿಯೋದಕ್ಕೆ ಶುರು ಮಾಡುತ್ತೆ ಈಗಾಗಲೇ ಒಂಬತ್ತು ಅಧಿಕಾರಿಗಳು ಎಕ್ಸ್ಟ್ರಾ ಈ ಒಂದು ಟೀಮ್ ಆಡ್ ಆಗಿದ್ದಾರೆ ಈಗಾಗಲೇ ಏನೆಲ್ಲ ನಾಪತ್ತೆ ಪ್ರಕರಣಗಳು ಯು ಡಿ ಆರ್ ಆಗಿರ್ಬೋದು ಅನುಮಾನಾಸ್ಪದ ಸಾವುಗಳು ಅಪರಿಚಿತರ ಒಂದು ಶವ ಹೂತ ವಿಚಾರಗಳು ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಮಾಹಿತಿಯನ್ನ ನೀಡಬೇಕು ಅನ್ನುವಂತಹ ಆದೇಶವನ್ನ ಬೆಳ್ತಂಗಡಿ ಪೊಲೀಸರಿಗೆ ಈ ಹಿಂದೆಯೇ ನೀಡಲಾಗಿತ್ತು ಮತ್ತು ಎರಡು ಸಾವಿರದ ಐದರ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲೂ ಇಂತಹ ಘಟನೆಗಳಾಗಿದ್ರೆ ಅದರ ಬಗ್ಗೆ ಕೂಡ ಮಾಹಿತಿಯನ್ನ ನೀಡಬೇಕು ಅನ್ನುವಂತಹ ಸೂಚನೆಯನ್ನ ನೀಡಲಾಗಿತ್ತು ಹಾಗಾಗಿ ಇವತ್ತು ಫಾರೆನ್ಸಿಕ್ ತಜ್ಞರು ಸ್ಪಾಟ್ ಗೆ ಏನು ಬಂದಿದ್ರು ಬಹಳ ಅನುಭವಿಗಳು ಬಹಳ ನುರಿತರು ಈಗ ಎಫ್ ಎಸ್ ಎಲ್ ವರದಿ ಒಂದು ಕಡೆಯಿಂದ ಬರೋದಾದ್ರೆ ಸ್ಪಾಟ್ ಅಲ್ಲಿ ಆ ಮೂಳೆಗಳನ್ನ ನೋಡಿ ಇದು ಹೆಣ್ಣಿದ್ದು ಗಂಡಿದ್ದು ಅನ್ನುವಂತ ಒಂದು ವಿಶ್ಲೇಷಣೆಗಳು ಕೂಡ ಸ್ಪಾಟ್ ಅಲ್ಲಿ ನಡೆದಿರುವಂತದನ್ನ ಕೂಡ ನಾವು ಗಮನಿಸಿದ್ರಿ ದಯಾ ದಯಾಮ ಏನಿದ್ದಾರೆ ಎಸ್ ಪಿ ತನಿಖಾಧಿಕಾರಿ ಅವರು ಆ ಫಾರೆನ್ಸಿಕ್ ವೈದ್ಯರೊಂದಿಗೆ ಇಂಚಿಂಚು ಮಾಹಿತಿಯನ್ನ ಪಡೆದುಕೊಳ್ಳುವಂತಹ ಪ್ರಕ್ರಿಯೆಗೆ ಕೂಡ ಮುಂದಾಗಿದ್ರು ಸೊ ನಮ್ಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಈಗ ಅಲ್ಲಿ ಸಿಕ್ಕಿರುವಂತಹ ಒಂದು ಕಳೆ ಬರಹದ ಮೂಳೆಗಳು ಅಥವಾ ತಲೆ ಬುರುಡೆಯ ಚೂರುಗಳು ಏನಿದೆಯೋ ಇದು ಯಾವುದೋ ಒಬ್ಬ ಯುವಕ ಅಂದ್ರೆ ಗಂಡ ಸೇರಿರುವಂತದ್ದಾಗಿದೆ ಅನ್ನುವಂತಹ ಮಾಹಿತಿ ಇದೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನುವಂಥದ್ದು ಫಾರೆನ್ಸಿಕ್ ಫಾರೆನ್ಸಿಕ್ ವರದಿಯಿಂದಲೇ ಹೊರಬರಬೇಕಾಗಿದೆ ಮತ್ತೆ ಇನ್ನೊಂದು ಕಡೆಯಿಂದ ಆತ ಹಿಂದೆ ಒಂದು ಬುರುಡೆಯನ್ನ ಮತ್ತು ಕಳೆ ಬರಹಗಳನ್ನ ಒಪ್ಪಿಸಿದ್ದ ಅದರ ಎಫ್ ಎಸ್ ಎಲ್ ಕೂಡ ಎಸ್ ಐ ಟಿ ವೈಟಿಂಗ್ ಮತ್ತು ಅದ ಆ ಜಾಗದ ಮಹಜರು ಕೂಡ ನಡೆದಿದೆ ಆ ಜಾಗದ ಮಹಜರು ಅಂದ್ರೆ ಆ ಜಾಗ ಇಲ್ಲೇ ಎಲ್ಲೋ ಇರಬೇಕಾಗಿದೆ ಇದೇ ಪ್ಯಾಟರ್ನ್ ಅಲ್ಲಿ ಆತ ಏನು ಹೂತು ಹೂ ಹಾಕೊಂಡು ಬಂದಿದ್ನೋ ಅದೇ ಜಾಗದಲ್ಲಿ ಇರುವಂತ ಸಾಧ್ಯತೆ ಇದೆ ಮತ್ತು ಈ ಕಾರ್ಡ್ ಅನ್ನ ನೋಡುವುದು ನೀವು ಬದಿಯಲ್ಲೇ ನದಿ ಇದೆ ಎಲ್ಲವೂ ಕೂಡ ಈ ಕಾಡ್ತ 呢？ ಆ ತುತ್ತ ತುಡಿಯಲ್ಲಿ ಆತ ಇರುವ ಜಾಗಗಳನ್ನು ತೋರಿಸಿರುವಂಥದ್ದು ಹಾಗಾಗಿ ಪ್ರಾಕೃತಿಕ ವಿಕೋ ಒಂದು ಚರ್ಚೆ ಏನು ಮುನ್ನಲೆಗೆ ಬಂತು ಅದನ್ನು ಈಗ ಹಳ್ಳಗಳೆಯುವಂತಿಲ್ಲ ಅದನ್ನು ಈಗ ಗಣನೆಗೆ ತೆಗೆದುಕೊಂಡು ಬೇಕಾದಂತಹ ಪರಿಸ್ಥಿತಿ ಇದೆ ಯಾಕಂದ್ರೆ ಇವತ್ತು ಆದ ತೋರಿಸಿದಂಥ ಜಾಗದಲ್ಲಿ ಅದು ಕೂಡ ಬಹಳ ಚಾಲೆಂಜಿಂಗ್ ಆಗಿದ್ದಂಥ ಜಾಗದಲ್ಲೂ ಕೂಡ ಮೂಳೆಗಳು ಸಿಕ್ಕಿದೆ ಅದು ಮಾನವನ ಮೂಳೆ ಅಂತ ದೃಢಪಟ್ಟಿದೆ ಹಾಗಾಗಿ ಮುಂದಕ್ಕೆ ಆತ ಎಲ್ಲೆಲ್ಲ ತೋರಿಸ್ತಾನೋ ಏನನ್ನೆಲ್ಲ ಹೇಳ್ತಾನೋ ಏನು ಆರೋಪಗಳನ್ನ ಮಾಡ್ತಾನೋ ಅದನ್ನು ಕಡಾಕಡಿತವಾಗಿ ಎಸ್ ಐ ಟಿ ಪರಿಗಣಿಸುತ್ತೆ ಮುಂದಕ್ಕೆ ಆತ ಹೇಳಿದಂಥ ಜಾಗದಲ್ಲಿ ಇನ್ನಷ್ಟು ಉತ್ಕಣನಗಳು ನಡೆಯುತ್ತೆ ನೂರಾರು ಶವಗಳ ರಹಸ್ಯವು ಕೂಡ ತೆರೆದುಕೊಳ್ಳ ಹೋಗುವಂತಹ ಎಲ್ಲ ಲಕ್ಷಣಗಳು